Welcome back to our YouTube channel. ಬೆಳಿಗ್ಗೆ ಬೇಗ ಎದ್ದು ಬಸ್ ಹಿಡ್ಕೊಂಡು ಸಿದ್ಧಾರೂಢ ಅಜ್ಜಗೆ ನಮಸ್ಕಾರ ಮಾಡಿಕೊಂಡು ನಾವು ಇವತ್ತು ಹೊರಟಿದ್ದು ಮೋಟೆಬೆನ್ನೂರಿಗೆ. ಬಸ್ ಒಳಗೆ ಇವ್ರ ಕಾಮಿಡಿ ನೋಡ್ಕೊಂತ ನೋಡ್ಕೊಂತ ಊರು ಹೆಂಗೆ ಬಂತು ಅನ್ನೋದು ಗೊತ್ತಾಗಲಿಲ್ಲ. ಗ್ರಾಮ ದೇವತೆಗೆ ಕೈ ಮುಗಿದು ನಾವು ಹೊರಟಿದ್ದು ನಮ್ಮ ಅಂಟಿ ಮನೆಗೆ. ನಮ್ಮ ಅಂಟಿ ಮನೆಗೆ ಯಾಕೆ ಹೋದ್ವಿ ಅಂಥೇಳಿ ನೋಡ್ರಿ. ಆಂಟಿ ಅವ್ರದ್ದು ಮನೆ ಓಪನಿಂಗ್ ಇರೋದಕ್ಕೆ ನಾವು ಅವ್ರ ಮನೆಗೆ ಹೋಗಿದ್ವಿ. ಅವ್ರ ಮನೆ ಹೆಂಗೈತೆ ಅಂತ ಹೇಳಿ ತೋರಿಸ್ತೀನಿ, ನೋಡ್ಕೊಂಡು ಬರ್ರಿ. ಮೇಲಿನ ಫ್ಲೋರಿಗೆ ಹೋಗಿ ಫ್ಲವರ್ ಡೆಕೋರೇಷನ್ ಚೆನ್ನಾಗಿತ್ತು ಅಂತ ಫೋಟೋ ತಕ್ಕೊಂಡು ಒಳಗೆ ಹೊಂಟ್ವಿ ನಾವು. ಒಳಗೆ ಹೋಗಿಂದ ಇಲ್ಲೇ ನಮ್ಮ ಮಮ್ಮಿ ಫ್ರೆಂಡ್ಸ್ ಎಲ್ಲರೂ ಸೇರಿ ಫೋಟೋ ಸೆಕ್ಷನ್ ನಡೆಸಿದ್ರು. ಅದ ಗ್ಯಾಪ್ ಒಳಗೆ ಮತ್ತು ನಾವು ಎಲ್ಲರೂ ಸೇರಿ ಫೋಟೋಸ್ ತಗೊಂಡ್ವಿ. ಫೋಟೋದೆಲ್ಲ ಮುಗಿದ್ಮೇಲೆ ಊಟದ ಟೈಮ್ ಆಗಿತ್ತು ಅಂತ ಹೇಳಿ ಎಲ್ಲರೂ ಸೇರಿ ಹೋಗಿ ಊಟ ಮಾಡ್ಕೊಂಡು ಬಂದ್ವಿ ರೀ. ಊಟ ಮಾಡ್ಕೊಂಡು ಬಂದಿಂದ ನಮ್ಮ ಮಾಮ ಹಾಡು ಹಾಡಿದ್ರು.
ಎಷ್ಟು ಬೆರೆತರು ಅರಿತೆವೇನು ನಾವು ನಮ್ಮ ಅಂತರಾಳವ, ಅಂತರಾಳವ. ಕಡಲ ಮೇಲೆ ಸಾವಿರಾರು ಮೈಲಿ ಸಾಗಿಯೂ, ಕಡಲ ಮೇಲೆ ಸಾವಿರಾರು ಮೈಲಿ ಸಾಗಿಯೂ ತಿಳಿಯಿತೇನು ಅದರ ಆಳ ಕಾಯುವ ದೋಣಿಗೆ, ತಿಳಿಯಿತೇನು ಅದರ ಆಳ ಕಾಯುವ ದೋಣಿಗೆ. ಇಷ್ಟು ಕಾಲ ಒಟ್ಟಿಗಿದ್ದು ಎಷ್ಟು ಬೆರೆತರು ಅರಿತೆವೇನು ನಾವು ನಮ್ಮ ಅಂತರಾಳವ, ಸರಿ.
ಸಾಂಗ್ ಹೆಂಗೈತೆ ಅಂತ ಹೇಳಿ ಕಮೆಂಟ್ ಮಾಡಿರಿ. ಇವರ ನೋಡ್ರಿ ನಮ್ಮ ಮಮ್ಮಿ ಫ್ರೆಂಡ್ಸ್. ಇವ್ರ ಗೆಳೆತನ ನೋಡಿ ನನಗನ್ಸಿದ್ದು ನಿಮ್ಮ ಸ್ನೇಹವಿದು ಇರಲಿ ಶಾಶ್ವತ ಅಂತ. ನಿಮಗೆ ಯಾವ ಸಾಂಗ್ ನೆನ್ಪು ಬರ್ತೈತಿ ಅದನ್ನು ಕಮೆಂಟ್ ಮಾಡಿರಿ. ಇಲ್ಲಿಗೆ ನನ್ನ ವ್ಲಾಗ್ ಎಂಡ್ ಮಾಡುವ ಸಮಯ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. Thank you for watching.